ಒಂದು ಚೀಟಿ ಬಂದಿದೆ ನಮಗೆ. ಇದರ ಬಗ್ಗೆ ಬಹಿರಂಗವಾಗಿ ನಾವು ಮಾತನಾಡಿದರೆ ಯಾರು ಯಾವ ರೀತಿ ಅಪಾರ್ಥ ಕಲ್ಪಿಸ್ಕೊಳ್ತಾರೋ ನಮಗೆ ಗೊತ್ತಿಲ್ಲ. ನಾವು ಮಾಧ್ಯಮದವರಿಗೆ ಇದನ್ನು ನಮ್ಮ ಮಾತುಗಳನ್ನು ಭಾಳ ಜವಾಬ್ದಾರಿಯುತವಾಗಿ ಅವರು ವರದಿ ಮಾಡಬೇಕಾಗತ್ತೆ. ಜರ್ನಲಿಸಮ್ನಲ್ಲಿ ಒಂದು ಮಾತೇನಿದೆ, ಅದು ಅವರ ಲೇಖನಿ ಹೇಗೆ ಯಾರಿಗೆ ತಿವಿಬೇಕು ಅವ್ರಿಗೆ ತಿವಿಬೇಕು, ಯಾರನ್ನು ಜಾಗೃತಿ ಪಡಿಸ್ಬೇಕೋ ಜಾಗೃತಿ ಪಡಿಸ್ಬೇಕು. ಇದು ನಾವು ಬಹಿರಂಗವಾಗಿ ಇದುವರೆಗೂ ನಾವು ಹೇಳಿಲ್ಲ. ಈಗ ಹೇಳ್ತಕ್ಕಂಥ ಒಂದು ಪ್ರಸಂಗ ಬಂದಿದೆ. ಇಲ್ಲೊಬ್ಬರು ಹನುಮಂತಪ್ಪ ಅಂತ ಅರಕೆರೆಯವರು ಮತ್ತು ರಮೇಶಪ್ಪ ಅಂತ ಅರಬಘಟ್ಟದವರು ಒಂದು ಪ್ರಶ್ನೆ ಕಳಿಸಿದ್ದಾರೆ. ಜಾತಿ ಗಣತಿ ಕಲಾಂನಲ್ಲಿ ನಮ್ಮ ಸಮಾಜದವರು ಏನೆಂದು ನಮೂದಿಸಬೇಕು? ಈ ಪ್ರಶ್ನೆಗೆ ನಾವು ಉತ್ತರ ಕೊಡಬೇಕಾದ್ದು ನಮ್ಮ ಜವಾಬ್ದಾರಿ ಹೌದು, ಹೊಣೆಗಾರಿಕೆಯೂ ಹೌದು. ಇದ್ರ ಬಗ್ಗೆ ಅನೇಕ ರಾಜ್ಯದ ಹಿರಿಯರು, ರಾಜಕೀಯ ಧುರೀಣರು, ಉನ್ನತ ಸ್ಥಾನದಲ್ಲಿರ್ತಕ್ಕಂಥವರು ನಮ್ಮೊಂದಿಗೆ ಸಮಾಲೋಚನೆ ಮಾಡ್ತಾ ಇದ್ದಾರೆ. ನಾವು ಆಪ್ತಾಲೋಚನೆ ಮಾಡ್ತಾ ಇದ್ದೇವೆ. ಇದೇನಾಗಿದೆ ಅಂದರೆ, ಒಂದು ಸರ್ಕಾರದ ಮೀಸಲಾತಿಯನ್ನು ಸೌಲಭ್ಯವನ್ನು ಪಡೆಯುವ ಸಲುವಾಗಿ ಅನೇಕ ಜಾತಿಗಳು ಹುಟ್ಕೊಳ್ತಾ ಇದ್ದಾವೆ ಸಮಾಜದಲ್ಲಿ. ಧರ್ಮದ ಬಗ್ಗೆ ಅನೇಕ ಸಂಘರ್ಷದ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಧರ್ಮ ಇರತಕ್ಕಂಥದ್ದು ಸಮಾಜವನ್ನು ಒಗ್ಗೂಡಿಸ್ಲಿಕ್ಕೆ ಹೊರತು ಸಮಾಜದಲ್ಲಿ ವಿರಸ ಉಂಟು ಮಾಡಲಿಕ್ಕಲ್ಲ. ಹೀಗಾಗಿ ಧರ್ಮದ ಕಟ್ಟೆ ಮೇಲೆ ಕುಳಿತಿರ್ತಕ್ಕಂಥವರು ಜವಾಬ್ದಾರಿಯಿಂದ ಸಮಾಜವನ್ನು ಮುನ್ನಡೆಸಬೇಕಾಗತ್ತೆ. ಈಗ ಬಹಳ ಸಮಯ ಹತ್ತಿರ ಇರೋದ್ರಿಂದ 22ನೇ ತಾರೀಕು ಅಷ್ಟರೊಳಗೆ ಒಂದು ನಿರ್ದೇಶನ ನೀಡಬೇಕಾಗತ್ತೆ ಸಮಾಜಕ್ಕೆ. ಹೀಗಾಗಿ ನಾವು ಮೌನವಾಗಿ ಮೌನ ಧರಿಸಿ ಇರೋದು ಸೂಕ್ತ ಅಲ್ಲ ಅಂತ ಭಾವಿಸಿ ಇದೇ ಮೊಟ್ಟ ಮೊದಲಿಗೆ ನಾವು ಬಹಿರಂಗವಾಗಿ ಇದ್ರ ಬಗ್ಗೆ ನಮ್ಮ ಅಭಿಪ್ರಾಯವನ್ನು ಪ್ರಕಟಪಡಿಸಲಿಕ್ಕೆ ಬಯಸ್ತಾ ಇದ್ದೀವಿ.
ನಮಗೆ 2 ದಿನಗಳ ಹಿಂದೆ ಮಾಜಿ ಕಾನೂನು ಸಚಿವರಾದಂಥ ಮಾಧುಸ್ವಾಮಿಯವರು ಫೋನ್ ಮಾಡಿದರು. ನಿಮಗೆ ಗೊತ್ತಿದೆ, ಹಿಂದಿನ ಕಾನೂನು ಸಚಿವರು, ಲಾ ಮಿನಿಸ್ಟರ್. ಏನು ಭಾಳ ಒಂದು ದಿನ ಆಯಿತು, ಏನು ಮಾಡಿದ್ರಿ, ಏನು ಯಾತಕ್ಕೆ ಫೋನ್ ಮಾಡಿದ್ರಿ, ಏನು ಒಂದು ವಿಷಯ ಎಲ್ಲ ಚೆನ್ನಾಗಿದ್ರೆ ಕೇಳಿದ್ವಿ. ಉಭಯ ಕುಶಲ ಪುರ ಆದ ಮೇಲೆ ಬುದ್ಧಿ ನಾವು ಏನು ಬರೆಸ್ಬೇಕು, ನಮಗೇನು ಹೊಳಿತಾ ಇಲ್ಲ, ತಾವು ಹೇಳಬೇಕು ಅದು. ಮಾಜಿ ಕಾನೂನು ಸಚಿವರು ಮಾಧುಸ್ವಾಮಿಯವರು ನಮಗೇನು ಬರೆಸ್ಬೇಕು ಅಂತ ಗೊತ್ತಿಲ್ಲ, ನಾವೇನು ಮಾಡಬೇಕು ತಾವು ಹೇಳಿ ಅಂದರು. ಮಾಜಿ ಕಾನೂನು ಸಚಿವರಿಗೆ ಗೊತ್ತಿಲ್ಲ ಅಂದರೆ ನಿಮಗೇನು ಗೊತ್ತಾಗುತ್ತೆ ಹೇಳಿ? ಅಲ್ಲ, ದೊಡ್ಡ ಗೊಂದಲ ಆಗಿದೆ, ಹೌದೇ ಇಲ್ಲ? ಎಲ್ಲರೂ ಏನು ಮಾಡ್ತಿದ್ದಾರೆ, ಲಿಂಗಾಯತರು ಅಂತ ಬರೆಸ್ರಿ, ವೀರಶೈವರು ಅಂತ ಬರೆಸ್ರಿ, ಹಾಗೆ ಬರೆಸ್ರಿ, ಹೀಗೆ ಬರೆಸ್ರಿ. ದೊಡ್ಡ ಗೊಂದಲ ನಿರ್ಮಾಣ ಉಂಟಾಗಿದೆ. ಕರ್ನಾಟಕ ಹಿಂದುಳಿದ ಆಯೋಗದ ಏನು ಹೇಳ್ತಿದೆ ಅದು ಕಮಿಷನ್, ಆಯೋಗ, ಬ್ಯಾಕ್ವರ್ಡ್ ಕಮಿಷನ್, ಯಾರೂ ಸಹ ಆಳವಾದ ಚಿಂತನೆ ಮಾಡಿಲ್ಲ. ನಾವದನ್ನು ಅಧ್ಯಯನ ಮಾಡಲಿಕ್ಕೆ, ನಾವು ಚಿಂತನೆ ಮಾಡಲಿಕ್ಕೆ ನಮಗೆ ಸಾಕು ಚಿಂತನೆ ಮಾಡಿದ್ದೀವಿ, ಆದರೆ ಅನೇಕ ದಾಖಲೆಗಳನ್ನು ಪರಿಶೀಲಿಸ್ತಕ್ಕಂಥ ಅವಕಾಶ ನಮಗೆ ಸಿಗಲಿಲ್ಲ ಇದುವರೆಗೂ ಸಮಯ. ನಿನ್ನೆ ಬಹಳ ಕಷ್ಟಪಟ್ಟು ನಾವು ವಿಚಾರ ಮಾಡಿ ನಾವು ಮಾಡಿದಂಥ ಚಿಂತನೆಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಬಯಸ್ತೀವಿ. ಮಾಧ್ಯಮದವರು ನಿಮಗೆ ಗೊತ್ತಿದೆಯಲ್ಲೋ, ಯಾರೂ ಸಹ ಇದನ್ನು ಆಳವಾಗಿ ಅಭ್ಯಾಸ ಮಾಡಿಲ್ಲ ಆಯೋಗದ ಪ್ರಕಟಣೆಯನ್ನು. ಹೇಳ್ತೀವಿ ಕೇಳ್ತೀವಿ. ನಾವು ಹೇಳೋದಾದರೆ, the commission, the chairman of the commission, he owes an explanation to the public. ಆಯೋಗದ ಅಧ್ಯಕ್ಷರಾರಿದ್ದಾರೆ, he owes an explanation, ಸ್ಪಷ್ಟನೆ ಕೊಡ್ಬೇಕು ಅವರು. ಯಾವುದು ಸ್ಪಷ್ಟನೆ? ಯಾರು ಆಳವಾಗಿ ಚಿಂತನೆ ಮಾಡಿಲ್ಲ ಇದನ್ನು. ನಾವು ಅಲ್ಲಿ ಒಂದು ಸಾವಿರಾರು ಜಾತಿಗಳ ಲಿಸ್ಟ್ ಇದೆ ಅದರಲ್ಲಿ. ಮೊನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ 22ನೇ ತಾರೀಕು ಏನೋ ಬಂದಿದೆ, ದೊಡ್ಡ ಲಿಸ್ಟ್ ಇದೆ ಅದರಲ್ಲಿ. ಯಾರಾದರೂ ನೋಡಿದ್ರೆ ಅದನ್ನು? ಸುಮ್ಮ ದೊಡ್ಡ ಲಿಸ್ಟ್ ಇದೆ ಅದರಲ್ಲಿ. ಅದರ ಬಗ್ಗೆ ಅವರು ಒಂದು ಕೇಳಿದರೆ, ನಿಮ್ಮ ತಕರಾರು ಏನಾದರೂ ಇದ್ದರೆ ನೀವು ಒಂದು ವಾರದ ಒಳಗೆ ಸಲ್ಲಿಸಬೇಕು ಅಂತ ಹೇಳಿ. ಇದು ಕಾನೂನಿನ ನಾವು ಕೇಳಿದ್ದೀವಿ ಅಂತ ಹೇಳೋಕ್ಕಷ್ಟೇ.
ಒಂದು ಯಾವುದೇ ಒಂದು ಸಮಾಜ ಆಗಲಿ, ಇಡೀ ರಾಜ್ಯದಲ್ಲಿ 6 ಕೋಟಿ ಜನ ಇದ್ದಾರೆ. 6 ಕೋಟಿ ಜನರಿಗೆ ಸಂಬಂಧಪಟ್ಟದ್ದನ್ನು ನೀವು ಒಂದು ವಾರದಾಗ ಉತ್ತರ ಕೊಡಿ ಅಂತಂದರೆ ಹೇಗೆ ಸಾಧ್ಯ? ಯೋಚನೆ ಮಾಡಿ, ಆಗುತ್ತಾ? ಒಂದು ಕಡೆ ಒಂದು ಯಾವುದೇ ಸಂಘ ಸಂಸ್ಥೆ ಒಂದು ಮೀಟಿಂಗ್ ಸೇರಬೇಕು ಅಂದರೆ ಕನಿಷ್ಠ ವಾರ 10 ದಿವಸ ನೋಟಿಸ್ ಕೊಡಬೇಕಾಗುತ್ತೆ, ಸಮಯ ಬೇಕಾಗುತ್ತೆ. ಹೀಗಾಗಿ ನೀವು ಒಂದು ವಾರದಲ್ಲೇ ಕೊಡಿ ಅಂದರೆ ಯಾರು ಕೊಡೋಕ್ಕೆ ಸಾಧ್ಯ? ಆದ್ದರಿಂದ ಅಲ್ಲಿ ಏನು ದೋಷ ಇದೆ ಅಂತ ಹೇಳ್ತೀನಿ ನಿಮಗೆ. ಇಲ್ಲಿ ನೋಡಿ, ಪ್ರತಿಯೊಂದು ಜಾತಿನ ಅವರು ಒಂದು ಕೋಡಿಫೈ ಮಾಡಿದ್ದಾರೆ. ಇಲ್ಲಿ ಹೇಳ್ತೀನಿ ನಿಮಗೆ, ನೀವು ಉತ್ತರ ಕೊಡಿ. ಇಲ್ಲಿ 1079 ಬರ್ಕೊಳ್ಳಿ, 1079 1107 ಇದು ಕೋಡು, ಜಾತಿ ಕೋಡ್ ಇದು. 1079 1107. 1079ರಲ್ಲಿ ಏನಿದೆ ಅಂದರೆ ರೆಡ್ಡಿ ಲಿಂಗಾಯತ್ ಅಂತ ಇದೆ. RADDY, Reddy Lingayat. 1107 Reddy Lingayat ಅಂತ ಇದೆ, REEDDY. ಇಲ್ಲಿ ಈ ಭಾಗದಲ್ಲಿ ಹೊನ್ನಾಳಿಯಲ್ಲಿ ರೆಡ್ಡಿ ಲಿಂಗಾಯತರು ಇದಾರೋ ಇಲ್ಲೋ ಗೊತ್ತಿಲ್ಲ. ಇದಾರಾ? ಇಲ್ಲಿದಾರಾ? ಇಲ್ಲಿ ಇದ್ರೆ ಕೇಳಿ, ಇದ್ರೆ ಕೇಳಿ. ಲಿಂಗಾಯತರು ರೆಡ್ಡಿ ಲಿಂಗಾಯತರು ಅಂತ ಈ ಭಾಗಕ್ಕಿಂತ ಪ್ರಾಯಶಃ ಅಲ್ಲಿ ಬಳ್ಳಾರಿ ಆ ಕಡೆ ಹೆಚ್ಚಾಗಿದ್ದಾರೆ, ಉತ್ತರ ಕರ್ನಾಟಕದಲ್ಲಿ. ಈಗ ಆಯೋಗದ ಅಧ್ಯಕ್ಷರು ಉತ್ತರ ಕೊಡಬೇಕು. ಏನು ಉತ್ತರ ಕೊಡಬೇಕು? ರೆಡ್ಡಿ ಲಿಂಗಾಯತರು ಬೇರೆನಾ, ರೆಡ್ಡಿ ಲಿಂಗಾಯತರು ಬೇರೆನಾ? You have to specify. ಅರ್ಥವಾಯ್ತಾ ನಿಮಗೆ? ಒಂದು ಅಕ್ಷರ ಬದಲಾವಣೆ ಆಗಿದೆ, RADDY, REEEY. ಕರ್ನಾಟಕದಲ್ಲಿ ಎರಡು ರೀತಿಯ ರೆಡ್ಡಿ ಲಿಂಗಾಯತರು, ರೆಡ್ಡಿ ಲಿಂಗಾಯತರು ಅಂತ ಇದ್ದಾರಾ? ನೀವೇ ಹೇಳ್ತೀರಿಲ್ಲ ಅಂತ. ಮತ್ತು ಆಯೋಗದ ಅಧ್ಯಕ್ಷರಿಗೆ ಗೊತ್ತಿಲ್ಲ ಅಂತಂದರೆ ಏನು ಅರ್ಥ ಇದೆ? ಬೇರೆ ಬೇರೆ ಕೋಡ್ ಇದೆ. ಒಂದು ಕೋಡು 1079, ಇನ್ನೊಂದು ಕೋಡು 1107. ಯಾವ್ದಕ್ಕೆ ಬರ್ಸ್ಬೇಕು ಅವರು ಹೇಳಿ? ಇದು ಒಂದೇ ಅಲ್ಲ, ಒಂದು ಹೇಳ್ತೀವಿ ಕೇಳಿ. 792 ಲಿಂಗಾಯತ ವೀರಶೈವ, 1366 ವೀರಶೈವ ಲಿಂಗಾಯತ. What nonsense! ಏನ 792 ಲಿಂಗಾಯತ ವೀರಶೈವ, 1366 ವೀರಶೈವ ಲಿಂಗಾಯತ. ಅನೇಕ ಜನ ವೀರಶೈವ ಅಂತ ಬರೆಸಿದ್ರೆ ಕೆಲವರು, ಲಿಂಗಾಯತ ಅಂತ ಬರೆಸಿದ್ರೆ ಕೆಲವರು. ಇಲ್ಲಿ ಎರಡು ಬೇರೆ ಬೇರೆ ಕೋಡ್ ಅದ. ಒಂದು ವೀರಶೈವ ಲಿಂಗಾಯತ, ಇನ್ನೊಂದು ಲಿಂಗಾಯತ ವೀರಶೈವ. ಯಾರು ಬರ್ಸ್ಬೇಕಪ್ಪ ಹೇಳಿ? ಇನ್ನೊಂದು ಇಲ್ಲಿ ನಮ್ಮ ಗಂಗಣ್ಣ ಇರ್ಬೇಕಲ್ಲ, ಇಲ್ಲಿ ಗಂಗಣ್ಣ ಹೋದ ಗಂಗಣ್ಣ ನೋಡಿ, ನಿಮ್ಮ ಸಮಾಜಕ್ಕೆ ಸಂಬಂಧಪಟ್ಟದ್ದು ಗಂಗಣ್ಣ. 975 ಗಂಗಣ್ಣ ಬರ್ಕ. ನೊಣಂಬ ಲಿಂಗಾಯತ. 976 ನೊಣಬ ಲಿಂಗಾಯತ. ಇಬ್ಬರ ಎರಡು ನಮೂನೆ ಅದರ ನಿಮ್ಮ ಸಮಾಜದಲ್ಲಿ ಇಲ್ಲ. ನೊಣಂಬ ಲಿಂಗಾಯತ ಅಂತ ಒಂದು ಕೋಡಿದೆ, ನೊಣಬ ಲಿಂಗಾಯತ ಅಂತ ಇನ್ನೊಂದು ಕೋಡಿದೆ. ಯಾವುದು ಪ್ರಶ್ನೆಯಪ್ಪ? ನಿಮ್ಮ ಸಮಾಜದವ್ರು ಕೇಳ್ತಾರೆ, ನೀವೇ ನಮ್ಮನ್ನು ಕೇಳ್ತೀಯ, ಏನು ಹೇಳ್ಬೇಕಪ್ಪ ಇದಕ್ಕೆ? ಯಾವ ಕೋಡಿ ಬರ್ಸ್ಬೇಕು? ಚಿತ್ರಗುಪ್ತನ ಕೇಳ್ಬೇಕಾಗತ್ತೆ, ಯಾರ ಖಾತೆಗೆ ಏರಿಸ್ಬೇಕು ಅಂತ ತಿಳಿತೆ. ನೆಕ್ಸ್ಟ್, ಇಲ್ಲಿ ಪಂಚಮಸಾಲಿ ಸಮಾಜದವರು ಇದಿರಲ್ಲ ಗೊತ್ತಿಲ್ಲ, ಇದರಪ್ಪ. ನಾವು ಜಾತಿ ಭೇದ ಮಾಡ್ತಾ ಇಲ್ಲ. ಈ ಸಮಾರಂಭದಲ್ಲಿ ಎಲ್ಲ ಸಮುದಾಯದವರು, ಎಲ್ಲ ಜನಾಂಗದವರು ಅತ್ಯಂತ ಶ್ರದ್ಧಾ ಭಕ್ತಿಯನ್ನು ನಮ್ಮ ಗುರುಗಳು ಸ್ಮರಿಸ್ತಾ ಇದ್ದಾರೆ. ನಾವು ಅದನ್ನು ಎಷ್ಟು ನಿಮ್ಮನ್ನು ಕೊಂಡಾಡಿದ್ರು ಸಾಲದು. ಈಗ ಪಂಚಮಸಾಲಿ ಸಮಾಜ ಸಂಬಂಧಪಟ್ಟಂಗೆ ನಾವು ಅವರ ಗುರುಗಳ ಹತ್ರ ಮಾತಾಡಬೇಕು ಅಂತಿದ್ದೀವಿ. 10 10 ಕೋಡ್ ಪಂಚಮಸಾಲಿ ಲಿಂಗಾಯತ್ ಅಂತ ಇದೆ. 2 13 17 ಕೋಡು ವೀರಶೈವ ಪಂಚಮಸಾಲಿ ಅಂತ ಇದೆ. ಹೇಳಪ್ಪ, ಇಲ್ಲಿ ಯಾರಿದ್ರೆ ಹೇಳಪ್ಪ. ಎರಡು ಬೇರೆ ಬೇರೆ ಅದಾವನಪ್ಪ ಪಂಚಮಸಾಲಿ ಸಮಾಜದವ್ರು ಯಾರಿದ್ರೆ ಹೇಳಿ. ಇಲ್ಲಿ ಬೇರೆ ಬೇರೆ ಅದಾವನಪ್ಪ ಇದೀರಾ? ಪಂಚಮಸಾಲಿ ಲಿಂಗಾಯತರೇ ಬೇರೆ, ವೀರಶೈವ ಪಂಚಮಸಾಲಿನೇ ಬೇರೆನಾ? ಒಂದೇ ಸಮಾಜ ಹೌದಾ ಇಲ್ಲ? ಒಂದೇ ಸಮಾಜ ಹೌದಾ ಇಲ್ಲ? ಈಗ ಯಾವ ಖಾತೆಗೆ ಏರಿಸ್ಬೇಕಪ್ಪ? ಯಾವ ಕೋಡ್ ಬರ್ಸ್ಬೇಕು? ಇನ್ನೊಂದಿದೆ, ಕಮ್ಮಾರ ಲಿಂಗಾಯತ ಅಂತಿದೆ. 571 ಕಮ್ಮಾರ ಲಿಂಗಾಯತ, 758 ಲಿಂಗಾಯತ ಕಮ್ಮಾರ. ಇದೇನಾಗಿದೆ ಅಂದರೆ, ಯಾರು ಜವಾಬ್ದಾರಿ ಸ್ಥಾನದಲ್ಲದರೋ ಅವರು ಬೇಜವಾಬ್ದಾರಿಯ ವರ್ತನೆ ಇದೆ. ಕಂಪ್ಯೂಟರ್ಲ್ಲಿ ಏನಾಗುತ್ತೆ, ಒಂದು ಸಣ್ಣ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೂ ಅದು ಬೇರೆ ಬೇರೆ ತೋರಿಸುತ್ತೆ ನೀವು ಫಿಲ್ಟರ್ ಮಾಡುವಾಗ. ಹೌದಲ್ಲಪ್ಪ? ನಿಮಗೆ ಗೊತ್ತಿದೆ ಮಾಧ್ಯಮದವರಿಗೆ. ನಿಮ್ಮದು ಭೂಮಿ ನಿಮಗೆ ಗೊತ್ತಿದೆ, ರೈತರಿಗೆ ಭೂಮಿ ಆನ್ಲೈನ್ ಅಂತ ಇದೆಯಲ್ಲ, ನಿಮ್ಮೆಲ್ಲ ಜಮೀನುಗಳು ಅಲ್ಲಿ ದಾಖಲಾಗಿದ್ದಾವಲ್ಲ, ಆ ದಾಖಲಾತಿಯಲ್ಲಿ ನಿನ್ನ ಒಂದು ಇದಿರುತ್ತೆ, ಏನಿರುತ್ತೆ, ಎಂತ ಕೋಡದು, ಎಂತ ಕೋಡದು? ಆಧಾರ್ ನಂಬರ್ ಅಲ್ಲ, ಆಧಾರ್ ಕೋಡ್. ಆಧಾರ್ ಕೋಡ್ ಒಂದೇ ಇರುತ್ತೆ. ಆಧಾರ್ ಕೋಡ್ ಇದೆಯಲ್ಲ, ಆಧಾರ್ ನಂಬರ್ ಏನಂತಿರಲ್ಲ, ಒಬ್ಬನೇ ವ್ಯಕ್ತಿ ಒಬ್ಬನೇ ರೈತ, ಆದರೆ ಬೇರೆ ಬೇರೆ ಸರ್ವೆ ನಂಬರ್ಗಳು ಇದ್ದರೆ ಒಂದೊಂದ್ಸರಿ ಈಗ ಮುರುಗಪ್ಪ ಅಂತ ಇರುತ್ತೆ ಹೆಸರು, MURIGAPPA Murugappa.
ಒಂದೊಂದ್ಸರಿ ಟೈಪ್ ಮಾಡೋನು ಏನು ಮಾಡ್ತಾನೆ, MURU type ಮಾಡ್ತಾನೆ, ಮುರುಗಪ್ಪ ಅಂತ. ಅವ ಒಬ್ಬನೇ ರೈತ ಮುರುಗಪ್ಪ. ನಾನು ಒಂದು ಸರ್ವೆ ನಂಬರ್ನಲ್ಲಿ ಮುರುಗಪ್ಪ ಇರ್ತಾನೆ, ಇನ್ನೊಂದು ಸರ್ವೆ ನಂಬರ್ನಲ್ಲಿ ಮುರುಗಪ್ಪ ಆಗ್ತಾನೆ. ಇಬ್ಬರ ರೈತರವರು, ಇಬ್ಬರಲ್ಲ. ಡೇಟಾ ದತ್ತಾಂಶ ಇದ್ದ ಡೇಟಾ ಎಂಟ್ರ್ ಮಾಡೋನು ತಪ್ಪು ತಪ್ಪು ಎಂಟ್ರ್ ಮಾಡಿ ಅವಾಗೇನಾಗುತ್ತೆ, 6 ಕೋಟಿ ಇದ್ದದ್ದು 10 ಕೋಟಿ ಆಗುತ್ತೆ. ಇದೇ ತಪ್ಪು ಬ್ಯಾಕ್ವರ್ಡ್ ಕಮಿಷನ್ ಮಾಡಿರ್ತಕ್ಕಂಥ ತಪ್ಪು ಇದೆ. ನಾವಿಲ್ಲಿ ಬಹಿರಂಗವಾಗಿ ಹೇಳಬಾರ್ದು ಅಂತ ಬಯಸಿದ್ವಿ, ಆದರೆ ಭಾಳ ತುರ್ತಿರೋದ್ರಿಂದ ಭಾಳ ಜನ ಶಿಷ್ಯರು ಕೇಳ್ತಾ ಇದ್ದಾರೆ ನಮ್ಮನ್ನು. ನಾವು ಹೇಳ್ದಂಗೆ ಇರೋಕ್ಕಾಗಲ್ಲ, ನಾವು ಹೇಳಬೇಕಾಗತ್ತೆ. ಇದು ಆಯೋಗ ಮಾಡಿರ್ತಕ್ಕಂಥ ದೊಡ್ಡ ದೋಷ. ಎಷ್ಟು ಜಾತಿಗಳಿವೆ ಈ ರಾಜ್ಯದಲ್ಲಿ ಅನ್ನೋದನ್ನು ಜಾತಿಯ ಸಮೀಕ್ಷೆ ಮಾಡ್ತಕ್ಕಂಥ ಆಯೋಗಕ್ಕೆ ಯಾವ್ಯಾವ ಜಾತಿಗಳೇ ಇವೆ ಅನ್ನುವ ನಿಖರವಾದ ಮಾಹಿತಿ ಆಯೋಗಕ್ಕಿಲ್ಲ ಅಂತಂದರೆ ನೀವು ಹೇಗೆ ಮಾಹಿತಿ ಕೊಡ್ತೀರಿ? ನೀವು ಯಾವುದಕ್ಕೆ ಯಾವ ಕೊಡುಗೆ ಅಂತ ಬರೆಸ್ತೀರಿ? ಎಲ್ಲರೂ ಈ ರಿಸರ್ವೇಷನ್ ಸೌಲಭ್ಯನ ಪಡೆಯೋದಕ್ಕೆ ತುದಿಗಾಲ ಮೇಲೆ ನಿಂತ್ಕೊಂಡಿದ್ದೀರ ಹೊರತು ಇದರ ಮುಂದಿನ ಆಗು ಹೋಗುಗಳೇನು ಅಂತ ಯಾರೊಬ್ಬರು ಸಮಾಜದಲ್ಲಿ ಚಿಂತನೆ ಮಾಡ್ತಾ ಇಲ್ಲ. ಬಹಳ ವಿಷಾದನೀಯ ಇದು. ಇವತ್ತಲ್ಲ ನಾಳೆ ಇದು 400 ಕೋಟಿ ರೂಪಾಯಿ ಇದಕ್ಕೆ ಮೀಸಲಿಟ್ಟಿದೆ ಸರ್ಕಾರ. 400 ಕೋಟಿ ರೂಪಾಯಿ ಖರ್ಚು ಮಾಡಿ ದತ್ತಾಂಶ ಸಂಗ್ರಹ ಮಾಡುವಾಗ ನಾಳೆ ಇಲ್ಲಿ ಗೊಂದಲ ಉಂಟಾಗುತ್ತೆ ಹೌದಲ್ಲ ಸಮಾಜದಲ್ಲಿ, ಇಡೀ ರಾಜ್ಯದಲ್ಲಿ, ಬರೀ ಒಂದು ಜಾತಿ ಅಲ್ಲ, ಇಡೀ ರಾಜ್ಯದಲ್ಲಿ. ಈಗ ನಮ್ಮ ಸಮಾಜದಲ್ಲಿ ತಗೊಂಡ್ರೆ ಇಲ್ಲಿ ಇನ್ನು ಕೆಲವಿದೆ ಉದಾಹರಣೆ. 18ನೇ ಕೋಡು ಅಕ್ಕಸಾಲೆ ಲಿಂಗಾಯತ್ ಅಂತ ಇದೆ. ಆ ಲಿಂಗಾಯತ ಅಂತಲೂ ಬರ್ದಲ್ಲ, ಲಿಂಗಾಯತ್ ಅಂತ ಬರ್ತಾರೆ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಲಿಂಗಾಯತ್ ಅಂತ. ಅಲ್ಲೇ ನಮ್ಮ ಕಂಪ್ಯೂಟ್ರಿಗೆ ತರ್ಜುಮೆ ಮಾಡೋಕ್ಕೆ ಹೇಳಿದ್ದಾರೆ. ಆ ಟೈಪ್ ಆಗಿರೋದು ಲಿಂಗಾಯತ್ ಅಂತ ಇಂಗ್ಲೀಷ್ನಾಗಿದೆ, ಕನ್ನಡದಲ್ಲಿ ನೋಡ್ರಿ ಪ್ರಜಾವಾಣಿ ಇದ್ದೀರಾ ಇಲ್ಲಿ, ಬೇರೆ ಪತ್ರಿಕೆಯಲ್ಲಿ ಬಂದಿದೆಯಾ ಲಿಂಗಾಯತ್ ಅಂತ ಇದೆ? ಲಿಂಗಾಯತ್ ಅಂತ ಇದೆಯಾ ಕನ್ನಡದಲ್ಲಿ? ಅಂತ ಜಾತಿ ಇದೆಯಾ? ಲಿಂಗಾಯತ ಅಂತ ಇದೆ, ಲಿಂಗಾಯತರು ಅಂತಾರೆ. ಇಂಗ್ಲೀಷ್ ಶಬ್ದದನ್ನು AIನಲ್ಲಿ ನೀವು ಕನ್ವರ್ಟ್ ಮಾಡಿ ಇದನ್ನು ಅವಾಂತರ ಎಬ್ಸಿದಿರಿ. ಈಗ ಹೋಗಲಿ, ಅದೇನೋ ಒಂದು ಅಕ್ಷರ ತಪ್ಪು, ಅದೇನು ದೊಡ್ಡ ವಿಷಯ ಅಲ್ಲ. ಅಕ್ಕಸಾಲಿ ಲಿಂಗಾಯತ ಬೇರೆ, ಲಿಂಗಾಯತ ಅಕ್ಕಸಾಲಿ ಬೇರೆನಾ? ಬೇರೆ ಬೇರೆ ಕೋಡದಾವೆ. ನೆಕ್ಸ್ಟ್ ಗೌಳಿ ಲಿಂಗಾಯತ, ಲಿಂಗಾಯತ ಗೌಳಿ, ಗೌಳಿ ಲಿಂಗಾಯತಗೆ 358, ಲಿಂಗಾಯತ ಗೌಳಿಗೆ 769. ಯಾವ ಯಾವ ಕೋಡಿ ಬರ್ಸ್ಬೇಕು? ಇನ್ನೊಂದು ಕಂಬಾರ ಲಿಂಗಾಯತ, ಲಿಂಗಾಯತ ಕಂಬಾರ. ಏನು ಹೇಳ್ತೀಯಪ್ಪ? ಈಗ ಇನ್ನೊಂದು ನಿಮಗೆ ಸಂಬಂಧಪಟ್ಟ ಮಠದ ಶಿಷ್ಯರೇನಿದ್ದೀರಿ ನಿಮಗೆ, ಎಲ್ಲ ಇಲ್ಲ ಬಿಟ್ಟು ಹೋಯ್ತಿದ್ದು, ಒಂದೇ ನಿಮಿಷ ಹುಡುಕ್ತೀವಿ. ಎಲ್ಲ ಟಿಪ್ಪಣಿ ಮಾಡ್ಕೊಂಡಿದ್ದೀವಿ ನಾವು, ಜಸ್ಟ್ ಮಿನಿಟ್.
ಇಲ್ಲಿದೆ, ಜಸ್ಟ್ ಮಿನಿಟ್. 11-16 ಸಾದರ್, ಸಾದರ, ಸಾದರಿ, ಸಾದರು, ಅಸಾದಿಗೌಡರ್, ಸಾಧುಗೌಡರ್, ಸಾಧುಮತ, ಸಾಧುಕುಲ, ಸಾಧುಗೌಡರ್, ಸಾದರ ಗೌಡ. ಇದು ಉತ್ತರ ಕರ್ನಾಟಕದ ಇದ್ರ ಕಡೆ, ಹಾವೇರಿ, ಹುಬ್ಬಳ್ಳಿ ಆ ಕಡೆ ಇರ್ತಕ್ಕಂಥ ಹೆಸರುಗಳು, ಜಾತಿ ಹೆಸರುಗಳು ನಮ್ಮ ಮಠದ ಶಿಷ್ಯರವು. 11-17ರಲ್ಲಿ ಸಾದರ ಲಿಂಗಾಯತ ಅಂತ ಇದೆ. ಈಗ ನಮ್ಮನ್ನು ಕೇಳಿದರೆ ನೀವು 11-17ಕ್ಕೆ ಬರ್ಸ್ಬೇಕು, 11-16ಕ್ಕೆ ಬರ್ಸ್ಬೇಕು ಅಂದ್ರೆ ನಾವೇನು ಹೇಳಕ್ಕೆ ಸಾಧ್ಯ ಆಗುತ್ತಾ? ಬರೀ ನಮ್ಮದೊಂದೇ ಅಷ್ಟೇ ಅಲ್ಲ ಸಮುದಾಯ, ಇಡೀ ರಾಜ್ಯದಲ್ಲಿ ನಾವು ಇನ್ನೂ ಅಧ್ಯಯನ ಮಾಡ್ತಾ ಇದ್ದೀವಿ. ಅಲ್ಲಿ ಸಾವಿರಾರು ಹೆಸರುಗಳನ್ನ ಹಾಕಿದ್ದೀರಿ. ನಾವು ಅಧ್ಯಕ್ಷರು ಕೇಳೋದು, ಆಯೋಗದ ಅಧ್ಯಕ್ಷರನ್ನ, have you gone through the list, explain to me that ಆಗುತ್ತಾ? ಯಾರೋ ಕಂಪ್ಯೂಟರ್ ಆಪರೇಟರ್ ಬರೆದಿಟ್ಬಿಟ್ಟ, ನೀವು ಸೈನ್ ಹಾಕಿಬಿಟ್ರಿ. ಇದು ನಾಳೆ ನೋಡಿ ಸಮಾಜದಲ್ಲಿ ಕೋಲಾಹಲ ಉಂಟಾಗಬಾರ್ದು. ನಾವು ಸತ್ಯ ಪ್ರತಿಪಾದಕರು. ನಾವು ಎಲ್ಲಿ ದೋಷ ಇದೆಯೋ ಆ ದೋಷವನ್ನು ಸರಿಪಡಿಸ್ತಕ್ಕಂಥ ಹೊಣೆಗಾರಿಕೆ ಉಳ್ಳಂಥವ್ರು. ನಾವು ಹೇಳೋದು, ಎಲ್ಲಿವರೆಗೆ ಈ ಜಾತಿ ಸಮೀಕ್ಷೆ ಮಾಡೋಕ್ಕೆ ಮುಂಚೆ ಎಲ್ಲಿವರೆಗೆ ಈ ಜಾತಿಗಳು ನಿರ್ದಿಷ್ಟವಾಗಿ ಕರ್ನಾಟಕದಲ್ಲಿ ಯಾವ್ಯಾವ ಜಾತಿಗಳಿದ್ದಾವೆ ಅಂತ ನೀವು ಸರಿಯಾದ ಪಟ್ಟಿಯನ್ನು ತಯಾರು ಮಾಡಿ ಅದನ್ನು ಪ್ರಕಟಿಸಿ. ನೀವು ಯಾವ್ದಾದ್ರು ಜಾತಿ ಬಿಟ್ಟು ಹೋಗಿದೆಯಾ? ಬಿಟ್ಟು ಹೋಗಿದ್ರೆ ನೀವು ಆಯೋಗಕ್ಕೆ ಮನವಿ ಸಲ್ಲಿಸಿ ಅಂತ ನೀವು ಕೇಳಿ ಅದನ್ನು. ಅದು ನಿಷ್ಕರ್ಷ ಆದ ಮೇಲೆ ನೀವು ಜಾತಿ ಗಣತಿಯನ್ನು ಮಾಡಿ. ಅಲ್ಲಿವರೆಗೆ ಇದು ಮಾಡ್ತಕ್ಕಂಥದ್ದು ಮುಂದೆ ಅವಾಂತರಗಳಿಗೆ, ಗೊಂದಲಗಳಿಗೆ ಕಾರಣವಾಗುತ್ತೆ ಅಂತ ನಾವು ಎಚ್ಚರಿಸ್ಲಿಕ್ಕೆ ಬಯಸ್ತೇವೆ. ಏನು ಹೇಳ್ತೀರಿ ಹೇಳಿ ನೀವು? ಏನು ಹೇಳ್ತೀರಿ ಹೇಳಿ?
ಮತ್ತೆ ನೀವೇ ಸರ್ಕಾರದ ಗಮನ ಸೆಳಿಬೇಕು ಬುದ್ಧಿ ಈ ವಿಚಾರದಲ್ಲಿ. ಈ ವಿಚಾರದಲ್ಲಿ ಸರ್ಕಾರದ ಗಮನ ಸೆಳೆದು ಇದನ್ನ ಬಂದ್ ಮಾಡಿಸ್ಬೇಕು ಬುದ್ಧಿ, ಎಲ್ಲ ಸರಿ ಆಗೋವರೆಗೂ.
ಇದು ತುಂಬಾ ಗೊಂದಲಕ್ಕೆ ಕಾರಣ ಆಗ್ತಾ ಇದೆ. ಇದು ಜಾತಿಯ ಸಮೀಕ್ಷೆ ಮಾಡೋರು ನೀವು ಜಾತಿಗಳು ಏನಿವೆ ಯಾವಿವೆ ಅಂತಲೇ ನೀವು ಸರಿಯಾದ ಲಿಸ್ಟ್ ಮಾಡಿಲ್ಲ ಅಂತಂದ್ರೆ ನೀವು ಸಮೀಕ್ಷೆ ಹೇಗೆ ಇದು ಆಗತ್ತೆ ಹೇಳಿ ನೀವು? ಮುಂದೆ ಗೊಂದಲ ಕಾರಣ ಆಗತ್ತೆ, ಹೌದಾ ಇಲ್ಲ? ಇದು ಯಾರಿಂದ ಆಯ್ತು ಈ ತಪ್ಪು? ಅದಕ್ಕೆ ನಾವು ಬಹಿರಂಗವಾಗಿ ಇದನ್ನು ನಾವು ಹೇಳಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಗೊಂದಲ ಮಾಡೋ ಎಲ್ಲ ತಪ್ಪಿಸ್ಬಿಡಿದಾರೆ. ಲಿಂಗಾಯತ ಅಂತ ಬರೆಸ್ರಿ, ವೀರಶೈವರಂತ ಬರೆಸ್ರಿ, ಸಾಧು ಅಂತ ಬರೆಸ್ರಿ, ಸಾಧು ಲಿಂಗಾಯತ ಏನಿದು? ಬಸವಣ್ಣವರ ತತ್ವಕ್ಕೇ ವಿರುದ್ಧ ಇದು. ಶೆಟ್ಟಿ ಎಂಬೆನೆ ಶಿರಿಯಾಳನ, ಮಾದಾರನೆಂಬೆನೆ ಚೆನ್ನಯ್ಯನ, ಡೋಹರನೆಂಬೆನೆ ಕಕ್ಕಯ್ಯನ, ಆನು ಹಾರುವನೆಂದರೆ ಕೂಡಲ ಸಂಗಯ್ಯ ನಗುವನಯ್ಯ ಅಂತಾರೆ ಬಸವಣ್ಣವರು. ಯಾವುದು ಎಲ್ಲ ಜಾತಿಗಳ ವಿರುದ್ಧವಾಗಿ ಶೆಡ್ ಹೊಡೆದಂಥ ಬಸವಣ್ಣವರ ಅನುಯಾಯಿಗಳು ಒಂದು ಜಾತಿಯ ಕೂತ್ಕೊಳ್ಳೋದಿಲ್ಲ.
ಇದು ಬಹಳ ವಿಷಾದನೀಯ, ನಾವು ಬಹಳ ನೋವಿನಿಂದ ಹೇಳ್ತಾ ಇದ್ದೀವಿ. ಈ ನಮ್ಮ ಮಾತುಗಳು ಎಲ್ಲೆಲ್ಲಿ ಏನೇನು ಕಿಡಿ ಹಚ್ತವೋ ನಮಗೆ ಗೊತ್ತಿಲ್ಲ. ನೀವು ಬಹಳ ಜವಾಬ್ದಾರಿಯಿಂದ ಬರೀಬೇಕು ಪತ್ರಿಕೆಯವರು. ಯಾವುದೇ ರೀತಿಯಿಂದ ಏನೋ ಸಿಡಿಮಿಡಿಗೊಳ್ಳ ಹಾಗೆ, ಜನ ಉದ್ರೇಕಗೊಳ್ಳ ಹಾಗೆ ವರದಿಯನ್ನು ಮಾಡಬಾರ್ದು. ಇದು ನಾವು ನಿಮ್ಮನ್ನು ಬಹಳ ಕಳಕಳಿಯಿಂದ ನಿಮಗೆ ಸೂಚನೆ ಬಯಸ್ತೀವಿ. ಸತ್ಯ ಸಂಗತಿ ನಿಮಗೆ ಗೊತ್ತಿತ್ತಾ? ಇದು ಗೊತ್ತಿದೆ? ಇದು ಗೊತ್ತಿಲ್ಲ ನಿಮಗೆ. ಎಲ್ಲ ಜಾತಿಗಳದ್ದು ಹೀಗೆ ಆಗಿದೆ. ನಾವೆಲ್ಲ ಒಂದು ಕಡೆಯಿಂದ ಅನಲೈಸ್ ಮಾಡ್ತಾ ಇದ್ದೀವಿ. ಮೀಸಲಾತಿಗಾಗಿ ಹೊಸ ಹೊಸ ಜಾತಿಗಳು ಹುಟ್ಕೊಳ್ತಾ ಇದ್ದಾವೆ. ಸೊ ಇದನ್ನು ನಾವು ಗಂಭೀರ ಏನಪ್ಪಾ?
ಕ್ರಿಶ್ಚಿಯನ್ ಅಂತೇಳಿ ಸುಮಾರು 58 ಜಾತಿಗಳು.
28 ಜಾತಿಗಳ ಜೊತೆ ಕ್ರಿಶ್ಚಿಯನ್.